ಈ ಜಯನಗರ, ಸದಾಶಿವನಗರ ಔಟ್ಸ್ಕರ್ಟ್ಸ್ ಏರಿಯಾ ಏನು ಬರ್ತೈತೆ, ಆಲ್ಮೋಸ್ಟ್ ಅದು ಹೆಂಗೈತಪ್ಪ ಅಂದ್ರೆ ಏರಿಯಾ ಕೆನಾಲ್ ಕೆನಾಲ್ ಮೇಲಿಂದ ಆ ಊರಾಗ ಎಂಟ್ರಿ ಆಗ್ಬೋದು. ಯಾವಾಗಲೂ ಯುವಕ ಇವು ಕಳ್ತನ ಮಾಡೋರು ನಡು ಊರಾಗ ಬಂದು ಕಳ್ತನ ಮಾಡಂಗಿಲ್ಲ, ಯಾಕಂದ್ರೆ ಊರಾಗ ಪಬ್ಲಿಕ್ ಹಿಡಿತಾರೆ ಅಂತೇಳಿ. ಈ ಔಟ್ಸ್ಕರ್ಟ್ಸ್ ಏರಿಯಾದಾಗ ಕಳ್ತನ ಮಾಡ್ಲಿಕ್ಕೆ ಯಾಕೆ ಬರ್ತಾರಂದ್ರೆ ಕಳ್ತನ ಮಾಡಿ ಓಡಿ ಹೋಗ್ಲಕ್ಕ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಔಟ್ಸ್ಕರ್ಟ್ಸ್ನಾಗ ಕೆನಾಲ್ ಮೇಲಿಂದ ಬರ್ತಾರೆ. ಮ್ಯಾಟ್ರ್ ಏನಂದ್ರೆ ಈ ಕಳೆದ ಎರಡು ತಿಂಗಳಿಂದನೂ ನಾವು ಎರಡೂ vehicle P S I jeep ಮತ್ತು ಸಿ ಪಿ ಐ ಜೀಪ್ ಎರಡೂ ಕೊಟ್ಟು ನಾವು ಮೂವ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಚೀತಾ ವೆಹಿಕಲ್ ಮೂವ್ಮೆಂಟ್ ಇದೆ. ಎವ್ರಿ ಡೇ ರಾತ್ರಿ ಜನ ಎರಡರಿಂದ ಮೂರು ಸಲ ನಿಮ್ಮ ವೆಹಿಕಲ್ ಜೀಪ್ ಬಂದಿತ್ತು, ಸೈರನ್ ಹಾಕಿತ್ತು, ನಮ್ಗೆ ಎಚ್ಚರ ಆಯಿತು, ನಿಮ್ಮ ವೆಹಿಕಲ್ ಮೂವ್ಮೆಂಟ್ ಇದೆ, ಅದ್ರ ಬಗ್ಗೆ ಏನೂ ಇಲ್ಲ. ಆದರೂ ಇವು ಅಫೆನ್ಸ್ಗಳು ಈ ಮನೆ ಬಡಿಯೋದು, ಮನೆಯಿಂದ ಬಾಗಿಲ ಬಡಿಯೋದು ಅಥವಾ ಲಾಕ್ ಬ್ರೇಕ್ ಮಾಡೋದು, ಈ ಥರ ಸೀ ಸೀನ್ಗಳು ಆಗ್ಲತ್ತವ ಅಂತಂದ ಕೂಡಲೇ ನಾನು ಎಲ್ಲ ಏರಿಯಾದಾಗ ಓಣಿ ಒಳಗೆ ಜಯನಗರಕ್ಕೆ ಹೋಗಿ ಪಬ್ಲಿಕ್ದು ಅಲ್ಲಿ ಒಂದು ಗುಡಿ ಒಳಗೆ ಮೀಟಿಂಗ್ ಮಾಡಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ನಾನು ಜನಕ್ಕೆ ಒಂದು ಏನು ರಿಕ್ವೆಸ್ಟ್ ಅಂದ್ರೆ, ಈ ಕಬ್ಬಿನ ಸೀಸನ್ ಇದೊಂದು ತ್ರೀ ಟು ಫೋರ್ ಮಂತ್ಸ್ ಏನು ಇರ್ತೈತಲ್ಲ, ಈ ಸೀಸನ್ ಮುಗಿ ತನಕ ಔಟ್ ಆಫ್ ಸ್ಟೇಟಿಂದ ಬೀಡ್ ಜಿಲ್ಲೆ ಆ ಕಡೆ ಈ ಕಡೆಯಿಂದ ಹೊರಗಿನ ಜಿಲ್ಲೆಯಿಂದ ಔಟ್ ಆಫ್ ಸ್ಟೇಟಿಂದ ಏನು ಲೇಬರ್ಸ್ ಬರ್ತಾರೆ, ಎಲ್ಲ ಅಲೆಮಾರಿ ಜನಾಂಗ, ತಿನ್ನಕ್ಕೆ ಗತಿ ಇಲ್ಲ ಅಲ್ಲಿ ಜನರಿಗೆ. ಹಗಲದ್ದು ಕಬ್ಬು ಕಡಿತಾರೆ, ರಾತ್ರಿ ಬಂದು ಪ್ರಾಪರ್ಟಿ ಅಫೆನ್ಸ್ ಮಾಡ್ತಾರೆ. ಅದಕ್ಕೆ ಸಾರ್ವಜನಿಕರು ಪೊಲೀಸ್ ಇಲಾಖೆ ಜೋಡಿ ಏನು ಸಹಕಾರ ಮಾಡಬೇಕು ಅಂದ್ರೆ, ವ್ಯಾಲ್ಯೂಯಬಲ್ಸ್ ಏನಿರ್ತಾವೆ ಮನ್ಯಾಗ, ವ್ಯಾಲ್ಯೂಯಬಲ್ಸ್ ಅವಶ್ಯಕತೆಗೆ ಮೀರಿದ ವ್ಯಾಲ್ಯೂಯಬಲ್ಸ್ ಏನಿರ್ತಾವೆ ಬ್ಯಾಂಕ್ ಲಾಕರ್ನಾಗ ಇಡಬೇಕು. ಮನೆ ಒಳಗೆ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಮಾಡಬೇಕು, ನಾವು ಮನ್ಯಾಗ ಇರಂಗಿಲ್ಲ, ನೈಟ್ ಬೀಟ್ನವ್ರು ನಮ್ಮ ಮನೆ ಕಡೆ ಅಡ್ಡಾಡ್ರಿ ಅಂತ ಹೇಳ್ಬೇಕು. ಅಟ್ಲೀಸ್ಟ್ ಮನೆ ಒಳಗಿದ್ದಾಗ ಮನೆ ಹೊರಗೊಂದು ಮನೆ ಮುಂದೆ ಒಂದು ಲೈಟ್ ಹಚ್ಚಬೇಕು, ಮನೆ ಹಿಂದೆ ದಡ್ಡಿ ಒಳಗೆ ಅಥವಾ ಬ್ಯಾಕ್ ಸೈಡ್ ಡೋರ್ ಕಡೆ ಒಂದು ಲೈಟ್ ಹಚ್ಚಬೇಕು. ಮನೆ ಒಳಗೆ ಒಂದು ಬೆಳಕು, ಮನೆ ಒಳಗೆ ಯಾರೋ ಪ್ರೆಸೆನ್ಸ್ ದಾರಪ್ಪ ಮನೆ ಒಳಗೆ ಅದಾರ ಅನ್ನಂಗೆ ಒಂದು ಲೈಟ್ ಹಚ್ಬೇಕು. ಈ ಥರ. ಆಮೇಲೆ ಮನೆ ಗೇಟ್ಗಳಿಗೆ ಸೆಂಟ್ರಲ್ ಲಾಕ್ ಹಾಕಿಸ್ಬೇಕು ರೀ. ಇವು ಕೀಲಿ ಕೈ ಹಾಕ್ಸೋದ್ರಿಂದ ಇಮ್ಮಿಡಿಯೇಟ್ ನೋಡಿದ ಕೂಡಲೇ ಇನ್ವೈಟ್ ಮಾಡಿದಂಗೆ ಅದ, ಮನ್ಯಾಗ ಯಾರೂ ಇಲ್ಲ, ಮನೆ ಕೀಲಿ ಹಾಕಿ ಊರಿಗೆ ಹೋಗ್ಯಾರ, ನಮ್ಮ ಮನೆ ಕಳ್ತನ ಮಾಡಿರಿ ಅಂತೇಳಿ ಇನ್ವೈಟ್ ಮಾಡಿದಂಗೆ ಅದು. ಅದಕ್ಕೆ ಆ ಥರದ ಲಾಕ್ ಹಾಕ್ಲಾರ್ದೆ ಸೆಂಟ್ರಲ್ ಲಾಕ್ ಹಾಕಿದ್ರೆ ಮನ್ಯಾಗ ಅದಾರೋ ಇಲ್ಲೋ ಅಂತೇಳಿ ಕಳ್ಳರಿಗೆ ಅದನ್ನು ಗೆಸ್ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ಸಾರ್ವಜನಿಕರು ಕೀಲಿ ಸಿಸ್ಟಮ್ ಚೇಂಜ್ ಮಾಡಬೇಕು, ಬೆಳಕಿನ ವ್ಯವಸ್ಥೆ ಮಾಡ್ಕೋಬೇಕು.